Action prince Dhruva Sarja ನಟಿಸಿ A P Arjun action cut ಹೇಳಿರ್ತಕ್ಕಂಥ Martin ಸಿನಿಮಾ ರಿಲೀಸ್ಗೆ ಕೌಂಟ್ ಡೌನ್ ಶುರು ಆಗಿರ್ತಕ್ಕಂಥದ್ದು. ಬಟ್ ಸದ್ಯಕ್ಕೆ ಏನಂತಂದ್ರೆ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋಂಥ ಕೂಗಿನ ನಡುವೆ Martin ಟ್ರೈಲರ್ಗೆ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಬಂದಿರುವಂಥದ್ದು. ಈ ಎಲ್ಲ ಸಂಭ್ರಮವನ್ನು ಹೇಗೆ ಸಂಭ್ರಮಿಸ್ತಾ ಇದೆ ತಂಡ ಅನ್ನೋದನ್ನು ಮಾತಾಡಲಿಕ್ಕೆ ಅರ್ಜುನ್ ಅವರು ನಮ್ಮ ಜೊತೆ ಇದ್ದಾರೆ. ಡೈರೆಕ್ಟರ್, ನಿಜವಾಗ್ಲೂ ಏನಂತಂದ್ರೆ ಈಗಿರುವಂತಹ ಸಂದರ್ಭ ಕೂಡ ಗೊತ್ತಿದೆ, ಅದ್ರ ಜೊತೆಗೆ ಟ್ರೈಲರ್ಗೆ ಅಭಿಮಾನಿಗಳು ಬಂದಿರುವಂಥದ್ದು, ಇವತ್ತಿನ ಸಂದರ್ಭನ ಹೆಂಗೆ ತಗೋತಾ ಇದ್ದೀರಿ?
ಇಲ್ಲ, ಎಲ್ಲರೂ ಓ ಟಿ ಟಿ ಬಂತು, ಸಿನಿಮಾಗಳಿಗೆ ಥಿಯೇಟರ್ಗಳಿಗೆ ಜನ ಬರಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ಈ ಜನಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ ಒಳ್ಳೆ ಸಿನಿಮಾಗಳಿಗೆ ಯಾವತ್ತಿಗೂ ಜನ ಕೈ ಬಿಡಲ್ಲ. ಪ್ರತಿ ದಿನ ಒಳ್ಳೆ ಸಿನಿಮಾ ಬಂತು ಅಂತಂದ್ರೆ ಎಂಥ ಓ ಟಿ ಟಿ ಇದ್ರೂ ಏನೇ ಇದ್ರೂ ದೊಡ್ಡ ಸ್ಕ್ರೀನಲ್ಲಿ ಅದನ್ನ ಎಂಜಾಯ್ ಮಾಡೋದಕ್ಕೆ ಜನ ಬಂದೇ ಬರ್ತಾರೆ ಅನ್ನೋದು ಒಂದು ಟ್ರೈಲರ್ಗೆ ಬಂದಿರೋದ್ರಿಂದ ಗೊತ್ತಾಗ್ತಾ ಇದೆ.
ಎಸ್ ಸರ್, ಸಹಜವಾಗಿ ಅಂದರೆ ಸಿನಿಮಾ Release ಟೈಮಲ್ಲಿ ಒಂದು ಕಟೌಟ್ಗಳನ್ನು ತರುವಂಥದ್ದು, ಸಂಭ್ರಮಿಸುವಂಥದ್ದು, ಹಾರ ಹಾಕುವಂಥದ್ದು, ಹಾಲು ಹಾಕುವಂಥದ್ದು ನೋಡಿರ್ತೀವಿ. ಇಂಥ ಈ ಪ್ಲ್ಯಾನ್ ಸದ್ಯಕ್ಕೆ ಚಿತ್ರತಂಡಕ್ಕೆ ಎಷ್ಟು ಬೂಸ್ಟ್ ಆಗಿದೆ ಅಂತ?
ಇಲ್ಲ, ಪ್ಲಾನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಟ್ರೈಲರ್ನ ದೊಡ್ಡ ಸ್ಕ್ರೀನಲ್ಲಿ ಜನ ಎಂಜಾಯ್ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ಯಾಕೆಂತಂದ್ರೆ ಮೊಬೈಲಲ್ಲಿ ಅಂತ ಬಂದಾಗ ಸೌಂಡನ್ನ, ಯಾಕೆಂದ್ರೆ Theater ಎಕ್ಸ್ಪೀರಿಯನ್ಸ್ ಬೇರೆ, ಮೊಬೈಲ್ ಎಕ್ಸ್ಪೀರಿಯನ್ಸ್ ಬೇರೆ, ಟಿ ವಿ ಎಕ್ಸ್ಪೀರಿಯನ್ಸ್ ಬೇರೆ. ಥಿಯೇಟ್ರಲ್ಲಿ ಎಂಜಾಯ್ ಮಾಡಲಿ, ಥಿಯೇಟ್ರಲ್ಲಿ ಆ ಎಕ್ಸ್ಪೀರಿಯನ್ಸ್ ಮಾಡಲಿ ಅಂದ್ರೆ ನಮ್ಮ ಸಿನಿಮಾ ಇವಾಗ ನಾವೆಲ್ಲೋ ಹೊರಗಡೆ ಹೋಗ್ತಾ ಇದೀವಿ, ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಇದು ಮಾಡಿರೋದ್ರಿಂದ ನಾವ್ ಏನ್ ಕಂಟೆಂಟು ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ಬೇಕಾಗಿತ್ತು. ಹಂಗಾಗಿ ಥಿಯೇಟ್ರಲ್ಲಿ ಕರ್ಕೊಂಡು.
ಎಸ್, ಈಗ Trailer ಮುಖಾಂತರ ದೊಡ್ಡ ಕುತೂಹಲ ಅಂತೂ ಶುರು ಆಗಿದೆ. ಸೊ Martin ಅಂದರೆ ಯಾರು ಏನು ಅನ್ನೋದಕ್ಕೆ ಇವತ್ತಿನಿಂದ ಅಟ್ಲೀಸ್ಟ್ ಸಣ್ಣದಾಗಿ ಒಂದು ಕ್ಲೂ ಕೊಡೋದು, ಉತ್ತರ ಕೊಡೋದಾದರೆ.
ಅಲ್ಲ, ಕ್ಲೂ ಕೊಡುವಂಥದ್ದೆಲ್ಲ ಏನೂ ಇಲ್ಲ. Martin ಸಿನಿಮಾನ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಂದು ನೋಡಿದ್ರೆ who is Martin ಅನ್ನೋದು ಗೊತ್ತಾಗತ್ತೆ.
ಎಸ್, ಈಗ ಕರ್ನಾಟಕದ ಜನತೆ ಮಾತ್ರ ಅಲ್ಲ, ಭಾರತದ ಬೇರೆ ಬೇರೆ ಭಾಗಗಳಿಂದ ಕೂಡ ಒಂದಿಷ್ಟು ನಿರೀಕ್ಷೆಗಳು ಇರ್ತಕ್ಕಂಥದ್ದು. ನಾಳೆ ಮುಂಬೈನಲ್ಲೂ ಕೂಡ ಒಂದು ದೊಡ್ಡ ಮಟ್ಟದ ಒಂದು Trailer ಲಾಂಚ್ ಕಾರ್ಯಕ್ರಮ ಇರ್ತಕ್ಕಂಥದ್ದು, ಆ ಕಾರ್ಯಕ್ರಮದ ಬಗ್ಗೆ ಹೇಳುವಂಥದ್ದಾದ್ರೆ.
ಅಂದ್ರೆ ಈಗ ಕರ್ನಾಟಕದಲ್ಲಿ ಅಂತಂದಾಗ ಆ, ಏಕೆಂತಂದ್ರೆ ನಂದು ಮತ್ತೆ ಧ್ರುವಂದು ಅದ್ದೂರಿ ಆದ್ಮೇಲೆ ಆಲ್ಮೋಸ್ಟ್ ಟ್ವೆಲ್ ಇಯರ್ಸ್ ಆದ್ಮೇಲೆ ಬರ್ತಾ ಇರುವಂಥದ್ದು ನಂದು ಒಂದು ಸೆಕೆಂಡ್ ಕಾಂಬಿನೇಷನ್. ಕರ್ನಾಟಕದಲ್ಲಿ ಅಂತಂದಾಗ ನನ್ನ ಅವನ ಕಾಂಬಿನೇಷನ್ ಸಿನಿಮಾಗೆ, ಏಕೆಂದ್ರೆ ಧ್ರುವನ್ಗೆ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಇದ್ದಾರೆ. ಇಲ್ಲಿ ಪ್ರಮೋಷನ್ ಬೇಕು, ಬಟ್ ಆ ಮಟ್ಟಕ್ಕೆ ಬೇಕಾಗಿಲ್ಲ. ಯಾಕೆಂದ್ರೆ ಹೊರಗಡೆ ಯಾಕೋಸ್ಕರ ಹೋಗಿ ಮಾಡ್ತಾ ಇದೀವಿ ಬಾಂಬೆಲಿ ಅಂತಂತಂದ್ರೆ ನಮ್ಮ ಸಿನಿಮಾ ಅಲ್ಲೂ ಬರ್ತಾ ಇದೆ, ಈ ಥರದ್ದು ಒಂದು ಸಿನಿಮಾ ಎಲ್ಲ ಕಡೆ ರೀಚ್ ಆಗ್ಲಿ ಅನ್ನೋ ಉದ್ದೇಶದಿಂದ, ಯಾಕೆಂದ್ರೆ ಪ್ಯಾನ್ ಇಂಡಿಯಾ ಮಾಡ್ತಿರೋದ್ರಿಂದ ಅಲ್ಲೋಗಿ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಅದನ್ನ ಬಿಟ್ರೆ ಬೇರೆ ಉದ್ದೇಶ ಏನಿಲ್ಲ. ಯಾಕೆಂದ್ರೆ ಫಸ್ಟು ಇಲ್ಲಿ ತೋರಿಸಿದಂಥ Trailer ಏನಿದೆಯಲ್ಲ, ತೋರಿಸಿದ ಉದ್ದೇಶನೇ ನಾವು ಬೆಳೆದಿದ್ದಿಲ್ಲಿ, ಹುಟ್ಟಿದ್ದಿಲ್ಲಿ, ನಮ್ಮನ್ನ ಬೆಳೆಸಿದ ಕನ್ನಡ ಜನ. ಫಸ್ಟ್ ಟ್ರಿಬ್ಯೂಟ್ ಏನಿದೆ ಈ ಮಾರ್ಟಿನ್ಗೆ ಸೇರ್ಬೇಕಾಗಿದ್ದು ಇಲ್ಲಿ ಕರ್ನಾಟಕ ಜನಕ್ಕೆ ತೋರಿಸಿ, ಅದಾದ್ಮೇಲೆ ಇಡೀ ಇಂಡಿಯಾಗೆ, ಇಡೀ ವರ್ಲ್ಡ್ಗೆ ತೋರ್ಸೋಣ ಅನ್ನೋ ಉದ್ದೇಶ. ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದೀವಿ.
ಎಸ್, ನಾಳೆ ಎಷ್ಟು ಭಾಷೆಯಲ್ಲಿ Trailer Release ಆಗ್ತಾ ಇರ್ತಕ್ಕಂಥದ್ದು ಮತ್ತು ಸಿನಿಮಾ ಎಷ್ಟು ಭಾಷೆಯಲ್ಲಿ ಅಕ್ಟೋಬರ್ ಹನ್ನೊಂದಕ್ಕೆ ತೆರೆ ಮೇಲೆ ಬರುತ್ತೆ ಅನ್ನೋದು?
ಹದಿಮೂರು ಭಾಷೆಯಲ್ಲಿ Trailer Release ಆಗ್ತಾ ಇದೆ. ಅಷ್ಟೇ ಭಾಷೆಯಲ್ಲಿ ಸಿನಿಮಾ ಕೂಡ ತೆರೆ ಮೇಲೆ ಬರುತ್ತೆ ಅಕ್ಟೋಬರ್ ಹನ್ನೊಂದನೇ ತಾರೀಕು.
ಒಂದೇ ದಿನ ಎಲ್ಲ ಲ್ಯಾಂಗ್ವೇಜ್ ಅಲ್ಲಿ.
ಎಲ್ಲ ಲ್ಯಾಂಗ್ವೇಜಲ್ಲೂ ಬರುತ್ತೆ.
Thank you, all the best.
Thank you, thank you so much.
Yes, ಇದಿಷ್ಟು ಆ, ನಿರ್ದೇಶಕ ಎ ಪಿ ಅರ್ಜುನ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಷ್ಣು ಜೊತೆ ಮಾಲ್ತೇಶ್ ಗಿನ್, ಟಿವಿ ನೈನ್, ಬೆಂಗಳೂರು.